ಪುನರ್ಮನನ ಹಾಳೆ 13, ರೇಖೆಗಳು ಮತ್ತು ಕೋನಗಳು. ಮರುಸಿಂಚನ ತರಗತಿ 9, ರೇಖೆಗಳು ಮತ್ತು ಕೋನಗಳು. ಈ ಕೆಳಗಿನ ಕೋಷ್ಟಕದಲ್ಲಿ ಕ್ರಮ ಸಂಖ್ಯೆ 1ರಲ್ಲಿ ನೀಡಿರುವ ಉದಾಹರಣೆಯನ್ನು ಅಭ್ಯಾಸ ಮಾಡಿ ಖಾಲಿ ಜಾಗವನ್ನು ತುಂಬಿರಿ. 80 ಪ್ಲಸ್ 10 ಡಿಗ್ರಿ ಇವೆರಡು ಕೋನಗಳನ್ನು ಸೇರಿಸಿದಾಗ ಬರುವ ಮೊತ್ತವು 90 ಡಿಗ್ರಿ ಆಗುತ್ತದೆ. ಇವೆರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದೆ. ಅದೇ ಥರನಾಗಿ 45 ಡಿಗ್ರಿಗೆ 45 ಡಿಗ್ರಿಯನ್ನು ಸೇರಿಸಿದಾಗ ಮೊತ್ತವು 90 ಡಿಗ್ರಿ ಆಗುತ್ತದೆ. 25 ಡಿಗ್ರಿಗೆ 60 ಡಿಗ್ರಿಯನ್ನು 65 ಡಿಗ್ರಿ ಸೇರಿಸಿದಾಗ 90 ಡಿಗ್ರಿ ಆಗುತ್ತದೆ. ಅದೇ ಥರನಾಗಿ 45 ಡಿಗ್ರಿಗೆ 45 ಡಿಗ್ರಿ ಸೇರಿದಾಗ ಮೊತ್ತವು 90 ಡಿಗ್ರಿ ಆಗಿರುತ್ತದೆ. ಪೂರಕ ಕೋನಗಳು: ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ದರೆ ಆ ಕೋನಗಳನ್ನು ಪೂರಕ ಕೋನಗಳು ಎಂದು ಕರೆಯುತ್ತೇವೆ. ಅದೇ ಥರನಾಗಿ ಈ ಕೋಷ್ಟಕವನ್ನು ಪೂರ್ಣಗೊಳಿಸಿ. 130 ಡಿಗ್ರಿಗೆ 50 ಡಿಗ್ರಿ ಸೇರಿದಾಗ ಮೊತ್ತವು 180 ಡಿಗ್ರಿ. ಅದೇ ಥರನಾಗಿ 45 ಡಿಗ್ರಿಗೆ 135 ಡಿಗ್ರಿ ಸೇರಿದಾಗ ಮೊತ್ತವು 180 ಡಿಗ್ರಿ. 160 ಡಿಗ್ರಿಗೆ 20 ಡಿಗ್ರಿ ಸೇರಿದಾಗ ಮೊತ್ತವು 180 ಡಿಗ್ರಿ. 90 ಡಿಗ್ರಿಗೆ 90 ಡಿಗ್ರಿ ಸೇರಿದಾಗ ಮೊತ್ತವು 180 ಡಿಗ್ರಿ ಆಗಿರುತ್ತದೆ. ಎರಡು ಕೋನಗಳ ಮೊತ್ತ 80 ಡಿಗ್ರಿ ಆಗಿದ್ದರೆ ಆ ಕೋನಗಳನ್ನು ಪರಿಪೂರಕ ಕೋನಗಳು ಎನ್ನುತ್ತೇವೆ. ಈ ಕೆಳಗೆ ಕೋಷ್ಟಕದಲ್ಲಿ ಇರುವ ಪೂರಕ ಕೋನಗಳು, ಪರಿಪೂರಕ ಕೋನಗಳು. ಪೂರಕ ಕೋನಗಳಲ್ಲಿ 90 ಡಿಗ್ರಿ, ಪರಿಪೂರಕ ಕೋನಗಳಲ್ಲಿ 180 ಡಿಗ್ರಿ ಮೊತ್ತ ಆಗಿರುತ್ತದೆ. ಈ ಕೆಳಗಿನ ಕೊಟ್ಟಿರುವ ಕೋನಗಳಿಗೆ ಪೂರಕ ಕೋನ ಮತ್ತು ಪರಿಪೂರಕ ಕೋನಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. 20 ಡಿಗ್ರಿಗೆ ಪೂರಕ ಕೋನ 70 ಡಿಗ್ರಿ ಆಗಿರುತ್ತದೆ. ಅದೇ ಥರನಾಗಿ 20 ಡಿಗ್ರಿ 160 ಡಿಗ್ರಿ ಪರಿಪೂರಕ ಕೋನ ಆಗಿರುತ್ತದೆ, ಏಕೆಂದರೆ ಅವುಗಳ ಮೊತ್ತ 180 ಡಿಗ್ರಿ 90 ಡಿಗ್ರಿ ಆಗಿರಬೇಕು. 30 ಡಿಗ್ರಿಗೆ 60 ಡಿಗ್ರಿ ಪೂರಕ ಕೋನ, 30 ಡಿಗ್ರಿಗೆ 150 ಡಿಗ್ರಿ ಪೂರಕ ಕೋನ. 30 ಪ್ಲಸ್ 60 90, 30 ಪ್ಲಸ್ 150 180. 50 ಡಿಗ್ರಿಗೆ ಪೂರಕ ಕೋನ 40 ಡಿಗ್ರಿ, 50 ಪ್ಲಸ್ 130 180 ಡಿಗ್ರಿ, 50 ಪ್ಲಸ್ 40 90 ಡಿಗ್ರಿ, 50 ಪ್ಲಸ್ 130 180 ಡಿಗ್ರಿ. ಅದೇ ಥರನಾಗಿ 85 ಡಿಗ್ರಿಗೆ 5 ಡಿಗ್ರಿ ಪೂರಕ ಕೋನ, ಆದ್ದರಿಂದ 85 ಪ್ಲಸ್ 5 90 ಡಿಗ್ರಿ. 85 ಡಿಗ್ರಿಗೆ 95 ಪರಿಪೂರಕ ಕೋನ, ಯಾಕಂದರೆ 85 ಪ್ಲಸ್ 95 180 ಡಿಗ್ರಿ ಆಗಿರುತ್ತದೆ. ಹೀಗೆ ನಾವು ಪೂರಕ ಕೋನಗಳು ಮತ್ತು ಪರಿಪೂರಕ ಕೋನಗಳ ಬಗ್ಗೆ ಅಭ್ಯಾಸ ಮಾಡಿದೆವು. ಅದೇ ಥರನಾಗಿ ಇವುಗಳಲ್ಲಿ ಪಾರ್ಶ್ವಕೋನಗಳು ಎಂದರೇನು ಎಂದು ಕೇಳಿದ್ದಾರೆ. ಪಾರ್ಶ್ವಕೋನಗಳು ಸಾಮಾನ್ಯ ಬಾಹು ಮತ್ತು ಸಾಮಾನ್ಯ ಶೃಂಗವನ್ನು ಹೊಂದಿರುವ ಎರಡು ಕೋನಗಳನ್ನು ಪಾರ್ಶ್ವಕೋನಗಳು ಎಂದು ಕರೆಯುತ್ತೇವೆ. ಸಾಮಾನ್ಯ ಬಾಹು ಮತ್ತು ಸಾಮಾನ್ಯ ಶೃಂಗ ಇದ್ದರೆ ಆ ಕೋನವನ್ನು ನಾವು ಪಾರ್ಶ್ವಕೋನ ಎಂದು ಕರೆಯುತ್ತೇವೆ. ಈ ಚಿತ್ರದಲ್ಲಿ ಎಂ ಮತ್ತು ಎನ್, ಎಂ ಕೋನವು AD ಮತ್ತು AB ನಡುವೆ ಮತ್ತು ಸಾಮಾನ್ಯ ಬಾಹು ಮತ್ತು ಸಾಮಾನ್ಯ ಶೃಂಗದ ನಡುವೆ ಉಂಟಾಗಿದೆ. ಎಂ ಮತ್ತು ಎನ್, ಎಂ ಮತ್ತು ಎನ್, ಕೋನ ಎಂ ಮತ್ತು ಕೋನ ಎನ್ ಇವೆರಡುಗಳು ಸಾಮಾನ್ಯ ಬಾಹು AD ಆಗಿದೆ ಮತ್ತು ಸಾಮಾನ್ಯ ಶೃಂಗ ಎ ಆಗಿದೆ. ಆದ್ದರಿಂದ ಇದು ಒಂದು ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ, ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ. ಅದೇ ಥರನಾಗಿ ಎರಡನೆಯ ಚಿತ್ರದಲ್ಲಿ ಎಂ ಕೋನ ಮತ್ತು ಎನ್ ಕೋನಕ್ಕೆ ಸಾಮಾನ್ಯ ಬಾಹು AD ಆಗಿದೆ.
AD ಸಾಮಾನ್ಯ ಬಾಹುವಾಗಿದೆ ಮತ್ತು ಸಾಮಾನ್ಯ ಶೃಂಗ ಎ ಆಗಿದೆ. ಆದ್ದರಿಂದ ಇದು ಕೂಡ ಒಂದು ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ. ಮೂರನೇ ಚಿತ್ರದಲ್ಲಿ ಎಂ ಕೋನವು AD ಮತ್ತು AB ನಡುವೆ ಉಂಟಾಗಿದೆ. ಎನ್ ಕೋನವು EB ಮತ್ತು ED ನಡುವೆ ಉಂಟಾಗಿದೆ. ಇವುಗಳಿಗೆ ಸಾಮಾನ್ಯ ಬಾಹು ಒಂದೇ ಆದರೂ ಶೃಂಗಗಳು ಬೇರೆ ಬೇರೆ ಆಗಿವೆ. ಆದ್ದರಿಂದ ಇದು ಒಂದು ಪಾರ್ಶ್ವಕೋನವಲ್ಲ. ಆದ್ದರಿಂದ ಇದು ಒಂದು ಪಾರ್ಶ್ವಕೋನವಲ್ಲ. ಮುಂದಿನ ಚಿತ್ರ. ಎಂ ಕೋನವು AB ಮತ್ತು AD ನಡುವೆ, ಎನ್ ಕೋನವು AD ಮತ್ತು AC ನಡುವೆ ಉಂಟಾಗಿದೆ. ಆದ್ದರಿಂದ ಮತ್ತು ಸಾಮಾನ್ಯ ಶೃಂಗ ಎ ಆಗಿದೆ. ಆದ್ದರಿಂದ ಇದು ಒಂದು ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ. ಅದೇ ಥರನಾಗಿ ಈ ಚಿತ್ರಗಳಿಗೆ ಒಂದಿಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ, ಅವುಗಳನ್ನು ಉತ್ತರಿಸೋಣ. ಚಿತ್ರ ಒಂದರಲ್ಲಿ ಎಂ ಕೋನವು AD ಮತ್ತು ಎಂ ಕೋನಕ್ಕೆ ಸಾಮಾನ್ಯ ಬಾಹು ಯಾವುದು ಎಂದರೆ AD ಮತ್ತು ಯಾವ ಬಾಹುಗಳ ನಡುವೆ? AD ಮತ್ತು AB. M ಕೋನ ಉಂಟಾಗಿರುವ ಶೃಂಗ ಎ ಶೃಂಗವಾಗಿದೆ. ಅದೇ ಥರನಾಗಿ ಎನ್ ಕೋನವನ್ನು ಒಳಗೊಂಡಿರುವ ಬಾಹುಗಳು, ಎನ್ ಕೋನವನ್ನು ಒಳಗೊಂಡಿರುವ ಬಾಹುಗಳು AD ಮತ್ತು AC ಮತ್ತು ಇದು ಒಳಗೊಂಡಿರುವ ಶೃಂಗ ಎ ಆಗಿದೆ. ಇದು ಸಾಮಾನ್ಯ ಬಾಹು ಮತ್ತು ಸಾಮಾನ್ಯ ಶೃಂಗವನ್ನು ಹೊಂದಿರುವುದರಿಂದ ಇದು ಒಂದು ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ. ಹೌದು ಎಂದು ಉತ್ತರ ಬರೆಯಬೇಕು. ಅದೇ ಥರನಾಗಿ ಎರಡನೆಯ ಚಿತ್ರದಲ್ಲಿ ಎಂ ಮತ್ತು ಎನ್, ಎಂ ಉಂಟಾಗಿರುವ ಬಾಹುಗಳು AD ಮತ್ತು AB, AD ಮತ್ತು AB ಮತ್ತು ಉಂಟಾಗಿರುವ ಶೃಂಗ ಎ ಆಗಿದೆ. ಎಂ ಉಂಟಾಗಿರುವ ಶೃಂಗ ಎ ಆಗಿದೆ. ಅದೇ ಥರನಾಗಿ ಎನ್ ಕೋನವನ್ನು ಉಂಟು ಮಾಡಿರುವ ಬಾಹುಗಳು AD ಮತ್ತು AC ಮತ್ತು ಎನ್ ಕೋನವನ್ನು ಉಂಟು ಮಾಡಿರುವ ಶೃಂಗ ಎ ಆಗಿದೆ. ಇದು ಸಾಮಾನ್ಯ ಬಾಹು ಮತ್ತು ಸಾಮಾನ್ಯ ಶೃಂಗವನ್ನು ಹೊಂದಿರುವುದರಿಂದ ಇದು ಒಂದು ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಪಾರ್ಶ್ವಕೋನಕ್ಕೆ ಉದಾಹರಣೆಯಾಗಿದೆ. ಮೂರನೆಯ ಚಿತ್ರ. ಮೂರನೆಯ ಚಿತ್ರದಲ್ಲಿ ಎಂ ಕೋನವನ್ನು ಉಂಟು ಮಾಡಿರುವ ಬಾಹು AB ಮತ್ತು ACಗಳು. AB ಮತ್ತು ACಗಳು. ಒಂದು ಕೋನವನ್ನು ಉಂಟು ಮಾಡಬೇಕಾದರೆ ಎರಡು ಬಾಹುಗಳು ಬೇಕು ಮತ್ತು ಎಂ ಕೋನವನ್ನು ಉಂಟು ಮಾಡಿರುವ ಶೃಂಗ ಎ ಆಗಿದೆ. ಅದೇ ಥರನಾಗಿ ಎನ್ ಕೋನವನ್ನು ಉಂಟು ಮಾಡಿರುವ ಬಾಹುಗಳು, ಎನ್ ಕೋನವನ್ನು ಉಂಟು ಮಾಡಿರುವ ಬಾಹು ಶೃಂಗ ಎ. ಎನ್ ಕೋನವನ್ನು ಉಂಟು ಮಾಡಿರುವ ಬಾಹುಗಳು ಯಾವುವು ಎಂದರೆ ED ಮತ್ತು EB ಆಗಿದೆ. ED ಮತ್ತು EB ಆಗಿದೆ ಮತ್ತು ಎನ್ ಕೋನವನ್ನು ಉಂಟು ಮಾಡಿರುವ ಶೃಂಗ ಎ. ಇದು ಸಾಮಾನ್ಯ ಬಾಹು ಹೊಂದಿದರೂ ಕೂಡ ಸಾಮಾನ್ಯ ಶೃಂಗ ಹೊಂದಿಲ್ಲದ ಕಾರಣ ಇದು ಪಾರ್ಶ್ವಕೋನಕ್ಕೆ ಉದಾಹರಣೆಯಲ್ಲ. ಚಿತ್ರ 4. ಎಂ ಕೋನವನ್ನು ಉಂಟು ಮಾಡಿರುವ ಬಾಹುಗಳು AB ಮತ್ತು AD. N ಮತ್ತು ಶೃಂಗ ಎ ಆಗಿದೆ. ಎನ್ ಕೋನವನ್ನು ಉಂಟು ಮಾಡಿರುವ ಬಾಹುಗಳು AD ಮತ್ತು AC ಮತ್ತು ಇದು ಸಾಮಾನ್ಯ ಶೃಂಗ ಎ ಅನ್ನು ಹೊಂದಿದೆ.
ಇದು ಸಾಮಾನ್ಯ ಬಾಹು ಮತ್ತು ಸಾಮಾನ್ಯ ಶೃಂಗವನ್ನು ಹೊಂದಿರುವುದರಿಂದ ಮೂರನೆಯ ಚಿತ್ರವು ಕೂಡ ಪಾರ್ಶ್ವಕೋನಕ್ಕೆ ಒಂದು ಉದಾಹರಣೆಯಾಗಿದೆ. ಹೀಗೆ ನಾವು ಪಾರ್ಶ್ವಕೋನಗಳ ಬಗ್ಗೆ.